ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಸ್ವಾಮಿ ವಿವೇಕಾನಂದ ಟ್ರಸ್ಟ್, ವಿಶ್ವ ಓಂ ಶಾಂತಿ ಗೆಳೆಯರ ಬಳಗ, Satish Patil and foundation, K thirty five Hagaribommanahalli group ಹಾಗೂ ಎಲ್ಲ ಸಾರ್ವಜನಿಕರು ವತಿಯಿಂದ ಇವತ್ತು ನಾವು ಹಗರಿಬೊಮ್ಮನಹಳ್ಳಿಯ ಕಾಲೇಜು ಮೈದಾನದಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು, ಹಾಲಶಂಕರ ಸ್ವಾಮೀಜಿಗಳು ವಹಿಸಿದ್ದರು.
ಎಲ್ಲ ಸ್ನೇಹಿತರೆ, ಸ್ವಾಮಿ ವಿವೇಕಾನಂದ ಟ್ರಸ್ಟ್ hagaribommanahalli ಹಾಗೂ ಓಂ ಶಾಂತಿ ಗೆಳೆಯರ ಬಳಗ, Satish Patil foundation, K thirty five group ಹಾಗೂ ಎಲ್ಲ ಸಾರ್ವಜನಿಕರ ಆ, ಒಂದು ವತಿಯಿಂದ ಇವತ್ತು ನಾವು ಒಂದು ಸಾವಿರ ಈ ಒಂದು ಸೀಸನಲ್ಲಿ, ಈ ಒಂದು ಎರಡು ತಿಂಗಳಲ್ಲಿ ಒಂದು ಸಾವಿರ ಗಿಡ ಹಚ್ಚುವಂತ ಪ್ಲಾನ್ ಮಾಡಿವಿ. ಇವತ್ತು ಮೊದಲನೇ ಹಂತವಾಗಿ ನಾವು ನೂರ ಐವತ್ತು ಗಿಡಗಳನ್ನ ಆ, ಹಚ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಕ್ಕೂ ಆ, ಯಶಸ್ಸು ಸಿಗ್ಬೇಕು, ಹಾಗೆ ಪೂಜ್ಯರ ಆಶೀರ್ವಾದ ಬೇಕು, ಆ, ಎಲ್ಲರ ಸಹಕಾರ ಬೇಕು. ಹೀಗೆ ನಾವು hagaribommanahalliಯಲ್ಲಿ ದಿನದಿಂದ ದಿನಕ್ಕೆ ಈ ಬಾರಿ ನಾವು ಬೇಸಿಗೆಯಲ್ಲಿ ನೋಡಿರ್ತಕ್ಕಂಥ ಬಿಸಿಲಿನ ಪ್ರಖರತೆಗೆ ಮನೆಗೊಂದು ಗಿಡ ಹಚ್ಚಲೇಬೇಕು ಕಡ್ಡಾಯವಾಗಿ ಅನ್ನೋದು ನಮ್ಮೆಲ್ಲರ ಮನವಿ. ಹಾಗೇನೆ ಇವತ್ತು ಮೊದಲ ಹಂತವಾಗಿ ನಾವು ಕಾಲೇಜ್ ಗ್ರೌಂಡ್ನಲ್ಲಿ ನೂರೈವತ್ತು ಗಿಡಗಳನ್ನ ನಾವು ಪ್ಲಾನ್ ಮಾಡಿ ಎಲ್ಲಾ ಕಾರ್ಯಕ್ರಮಗಳಿಗೂ ಎಲ್ಲರ ಸಹಕಾರ ಹಾಗೂ ಎಲ್ಲರ ಸಲಹೆ ಮಾರ್ಗದರ್ಶನ ಕೇಳ್ತಾ ನಾವು ಆ, ಈಗ ನಾನು ಪೂಜ್ಯರಿಗೆ ಆಶೀರ್ವಚನ ನೀಡ್ಬೇಕಂತ ಎರಡು ನಿಮಿಷ.
ಪೂಜ್ಯರಾದ ಶ್ರೀ ಹಾಲ್ಸಿದ್ದೇಶ್ವರ ಸ್ವಾಮಿಗಳು ಆಶೀರ್ವಚನ ನೀಡಬೇಕಾಗಿ ಕೇಳ್ಕೊತೀನಿ.
ಪ್ರಕೃತಿಯ ಮಡಿಲಲ್ಲಿ ಹೊಸತನದ ಅನುಭವವನ್ನು ಪಡೆಯಲಿಕ್ಕೆ, ಬೆಳೆಸಲಿಕ್ಕೆ ಯುವಕರ ಪಡೆ, ಉತ್ಸಾಹಿಗಳ ಪಡೆ ಇವತ್ತೊಂದಿನ ಗಿಡಗಳನ್ನು, ಮರಗಳನ್ನು ನೆಡಲಿಕ್ಕೆ ಹಲವಾರು ಸಂಘಟನೆಗಳು, ಅವರಿವರನ್ನದೇ ಎಲ್ಲ ಸಂಘಟನೆಗಳು ಸೇರಿಕೊಂಡು ಇವತ್ತಿನ ದಿನ ಒಂದು ಹೊಸ ನಾಂದಿ ಅಂತ ವಿಶ್ವನಾಥ್ ಸರ್ ಅವರನ್ನು, ಬಸವರಾಜಣ್ಣವರನ್ನು, ಆಗಮಿಸಿರ್ತಕ್ಕಂಥ ಅವರಿವರನ್ನದೇ ಎಲ್ಲ ಸಮಾಜ ಸೇವಕರನ್ನು ಮೊದಲು ಮಾಡಿಕೊಂಡು, ಯುವ ಶಕ್ತಿಯನ್ನು ಮೊದಲು ಮಾಡಿಕೊಂಡು, ಮಾಧ್ಯಮದವರನ್ನ ಮೊದಲು ಮಾಡಿಕೊಂಡು ಎಲ್ಲರಿಗೂ ಶರಣ ಶರಣಾರ್ಥಿ. ನಾವು ಹೋದ ವರ್ಷ ಈ ಸಮಯದಲ್ಲಿ ಉತ್ತರ ಪ್ರದೇಶದ ಕಾಶಿಯಲ್ಲಿದ್ವಿ. ವಾರಣಾಸಿಯಲ್ಲಿದ್ದಾಗ ಇಲ್ಲಿ ಆ, ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಪಾರ್ವತಿ ಪರಮೇಶ್ವರ ಭಗವಂತ ಆ, ತೋ- ತೋಳಿಗೆ ಉತ್ತಮವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಟ್ಟು ಕೆಲಸವನ್ನು ಮೂಡಿಸಿ ಮುನ್ನಡೆಸಲಿಕ್ಕೆ ಆಶೀರ್ವಾದವನ್ನು ಮಾಡಲಿ ಅಂತಂದು ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಶಿವಮೊಗ್ಗ.
ಮತ್ತು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ವಿ ಎಲ್ಲರೂ. ಏನಂದ್ರೆ, ಒಂದು ಸಲಹೆನ ನಾನು ಕೇಳಿ ಹೇಳಲಿಕ್ಕೆ ಬಯಸ್ತೇನೆ. ಪುರಸಭೆಯಲ್ಲಿ ನಾವೀಗ ಸರ್ಕಾರದ ರೂಲ್ಸ್ಗಳ ಪ್ರಕಾರ ಯಾವುದೇ ಲೇಔಟ್ಗಳು ಮಾಡಬೇಕಾದ್ರೆ ಯು ಜಿ ಡಿ ಮಾಡ್ರಿ, ಅದೆಲ್ಲ ಬೇರೆ ಬೇರೆ ಕಾರ್ಯಕ್ರಮ ಕಂಪಲ್ಸರಿ ಮಾಡ್ರಿ, ಕೆ ಬಿ ಸಪ್ಲೈ ಎಲ್ಲ ಮಾಡಬೇಕು, ವಿದ್ಯುತ್ ಸಪ್ಲೈ ಎಲ್ಲ ಮಾಡಬೇಕು. ಆ ರೀತಿನೇ ಗಿಡ ಒಂದು ಪರ್ಮಿಷನ್ ಕೊಡಬೇಕಾದ್ರೆ ಒಂದು ಎರ ನಾಲ್ ಒಂದು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ತರ್ಟಿ ಫಾರ್ಟಿ ಸೈಟಿಗೆ ನಾಲ್ಕು ಗಿಡ ಕಂಪಲ್ಸರಿ ಹಾಕಬೇಕು. ಆ ಪರ್ಮಿಷನ್ ಕೊಡ್ಬೇಕಾದ್ರೆ ಆ ನಾಲ್ಕು ಗಿಡ ಹಾಕಬೇಕು. ಎನ್ ಒ ಸಿ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ ಆ ಗಿಡಗಳು ಬೆಳೆಸಿರಲ್ಲ ಅಂತ ನಾವು ನೋಡ್ಬೇಕದು. ಅಂದ್ರೆ ಮಾತ್ರ ಒಂದು ಕಡ್ಡಾಯವಾಗಿ ನಾವು ಮಾಡಿದ್ರೆ ಮಾತ್ರ. ಯಾಕಂದ್ರೆ ನಮ್ಮ ಜನ ಉತ್ಸಾಹದಿಂದ ತಗೊಂಡು ವಾಲಂಟ್ರಿ ಆಗಿ ಬಂದು ಗಿಡಗಳನ್ನು ಬೆಳೆಸ್ಬೇಕನ್ನೋ ಪರ್ಸೆಂಟೇಜ್ ಹಾರ್ಡ್ಲಿ ಒಂದು ಪರ್ಸೆಂಟು ಇಲ್ಲ. ನಮ್ಮ ಹೆಂಗೆ ನಮ್ಮ ಹೆಂಗೆ ಬಂದ್ಬಿಟ್ಟಿದ್ವಿ ನಾವಂದ್ರೆ ಅದು ಕಂಪಲ್ಸರಿ ಅಂದ್ರೆ ಮಾತ್ರ ಅದನ್ನ ಒಪ್ಕೊಳ್ಳೋ ಮನಸ್ಥಿತಿ ನಾವು ಬಂದಿದ್ದೀವಿ.
ನಿನ್ನ ಗ್ರೂಪಿಗೆ ಹಾಕಿ ಹಾಕಕ್ಕೆ ಹೋಗ್ಬೇಡ ಮತ್ತೆ.
ಈಗ ಅದು ಅನಿವಾರ್ಯತೆ ಅಂತ ಮಾಡಿದಾಗ ಮಾತ್ರ, ಅದು ನಿಮಗೆ ಅನಿವಾರ್ಯತೆ ಆದ್ರೆ ಮಾತ್ರ ಆಗುತ್ತೆ ಅಂದ್ರೆ ಮಾತ್ರ ನಾವು ಅದನ್ನ ಒಪ್ಪುತ್ತಾ ಇದ್ವಿ, ಮಾಡ್ತಾ ಇದ್ವಿ. ಅದಕ್ಕೆ ನಾವೆಲ್ಲ ಬೇಕಾದ್ರೆ ಪುರಸಭೆಯವರಿಗೆ ತಕ್ಷಣ ಸ್ವಲ್ಪ ಯಾರು ಕೆಲವೊಬ್ಬರಿಗೆ ಕಿರಿಕಿರಿ ಅನಿಸ್ಬೋದು. ನಾವು ಇವತ್ತಿನ ಕಿರಿಕಿರಿ ಮುಂದಿನ ಪೀಳಿಗೆಗೆ, ಮುಂದಿನ ಜನರೇಷನ್ಗೆ ನಾವೊಂದು ಮಾದರಿ ಹಾಕಿ ಕೊಟ್ಟಂಗಾಗುತ್ತೆ. ಅದಕ್ಕೆ ನಾವೆಲ್ಲರೂ ಸೇರ್ಕೊಂಡು ಬೇರೆ ಬೇರೆ ಸಂಘ ಸಂಸ್ಥೆಯರು ಪುರಸಭೆಯಲ್ಲಿ ಹೋಗಿ ಒತ್ತಾಯ ಮಾಡೋಣ ಬೇಕಾದ್ರೆ ಒಂದು ಸೈಟಿಗೆ ನಾಲ್ಕು ಗಿಡಗಳನ್ನ ಕಂಪಲ್ಸರಿ ಹಾಕಬೇಕು. ಎನ್ ಒ ಸಿ ಕೊಡ್ಬೇಕಾದ್ರೆ ನಾಲ್ಕು ಗಿಡಗಳು ತೋರಿಸ್ಲೇಬೇಕಂತ. ನಮ್ಮ ಜನ ಎಷ್ಟು ಬುದ್ಧಿವಂತರಂದ್ರೆ ಆ ಒಂದು ಎಂಟತ್ತು ಮಂದಿ ಸೇರಿ ನಾಲ್ಕು ಗಿಡ ಖರೀದಿ ಮಾಡ್ತಾರೆ. ಇವತ್ತು ಫೋಟೋಗೆ ಅದೇ ಗಿಡ ಹಾಕ್ತಾರೆ, ನೆಕ್ಸ್ಟ್ ಫೋಟೋಗೆ ಕಿತ್ಕೊಂಡು ಹೋಗಿ ಅದನ್ನ ಹಾಕ್ತಾರೆ ಬೇಕಾದ್ರೆ. ಆ ಒಂದು ಮನಸ್ಥಿತಿನ ನಾವು ದೂರ ಬಂದು ಅದನ್ನ ಬಿಟ್ಟು ಬಿಟ್ಟು ವಾಲಂಟ್ರಿಲಿ ಹಾಕಂತ ಒಂದು ಒಂದು ಮನಸ್ಥಿತಿಗಳು ನಮ್ಮಲ್ಲೆಲ್ಲ ಬೆಳಿಲ್ಲ ಅಂತ ಹೇಳ್ತಾ, ಮತ್ತೆ ಯಾವುದೇ ಈ ಗಿಡ ನೆಡೋ ಕಾರ್ಯಕ್ರಮ ಮಾತ್ರ ಯಾವುದೇ ಕಾರ್ಯಕ್ರಮ ಇರಲಿ, ದಯವಿಟ್ಟು ನಾನು ನನ್ನ ಭಾಗಿಯಾಗಿ ಇಂಟ್ರೆಸ್ಟ್ ವೆರಿ ಮಚ್ ಇಂಟ್ರೆಸ್ಟೆಡ್ ನಾನು. ಯಾಕಂದ್ರೆ ನಾವು ಏನು ಮುಂದೆ ಏನು ಮಾಡ್ತೀವಿ ಬಿಡ್ತೀವೋ ಗೊತ್ತಿಲ್ಲ. ಅಟ್ಲೀಸ್ಟ್ ನಾವು ಈ ನನ್ನೊಂದಿಗೆ ಮನಸ್ಥಿತಿ ಇರೋರು ಭಾಳ ಜನ ಇದ್ದಾರೆ ಪಾಪ, ಅವ್ರಿಗೊಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇಲ್ಲ. ಅವ್ರಿಗೊಂದು ಮಾಡ್ಬೇಕಂದ್ರೆ ಎಲ್ಲಿ ಮಾಡಬೇಕು, ಯಾ ಯಾ ಮಾಡೋಕ್ಕೊಂದು ದಾರಿ ಬೇಕಲ್ಲ. ಅದು ಅದಕ್ಕೆ ಈ ಪೂಜ್ಯರ ಮಾರ್ಗದರ್ಶನ ಥರ, ಪಾಟೀಲ್ ಫೌಂಡೇಶನ್ ಹತ್ರ ಕೆಲವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಿಶ್ವ ಓಂ ಶಾಂತಿ ಗೆಳೆಯರ ಬಳಗ ಮಾಡೋ ಸೇವೆ ನೋಡಿದ್ರೆ ಭಾಳ ಖುಷಿ ಅನಿಸುತ್ತೆ. ನಾನು ಎರಡು ಮೂರು ಸಲ ಕಂಡೆ ಅವರು ಆ ಸೇವೆ ಮಾಡೋದಾಗ್ಲಿ, ನಮ್ಮ ವಿರೂಪಾಕ್ಷರ ಗಿಡಗಳಿಗೆ ಆ ನೀರಿಂದ ನೀರಿನ ಅರವಟ್ಟಿಗೆ ಆಗಲಿ, ಅದು ಯಾವ ಎಷ್ಟೇ ನಿಮಗೆ ಇದು ಇದ್ರ ಸಹಿತ ಬರಲ್ಲ, ಅದು ಅದು ಒಳಗಡೆಯಿಂದ ಬರ್ಬೇಕು. ಅದು ಅಂತರಾತ್ಮದಿಂದ ಬಂದ್ರೆ ಮಾತ್ರ ಆ ಒಂದು ಒಳ್ಳೆ ಕೆಲಸಗಳಾಗ್ತವೆ. ಆ ಪ್ರೇರಣೆ ಎಲ್ಲರಿಗೂ ಆಗಿದೆ, ಆಗ್ತಾ ಇದೆ. ಅದಕ್ಕೆ ಆಶೀರ್ವಾದ ಬುದ್ಧಿಗಳು ಇಬ್ಬರದ್ದು ಇರುತ್ತೆ ಅಂತ ಹೇಳ್ತಾ, ದಯವಿಟ್ಟು ಗಿಡ ಬೆಳೆಸೋದು ಮಾತ್ರ ಒಂದು ಲಕ್ಷ ಗಿಡ ಮಾತ್ರ ನಾವು ಕಂಪಲ್ಸರಿ ಮಾಡ್ಕೋಬೇಕು. ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಒಂದು ಲಕ್ಷ ಗಿಡ ನಾವು ಟಾರ್ಗೆಟ್ ಮಾಡಿದ್ರೆ ಒಂದು ಇಪ್ಪತ್ತೈದು ಪರ್ಸೆಂಟ್ ಗಿಡ ಹೋಗ್ತವೆ, ಎಪ್ಪತ್ತೈದು ಪರ್ಸೆಂಟ್ ಉಳಿತವೆ. ಅದ್ರಾಗ ಇಪ್ಪತ್ತೈದು ಪರ್ಸೆಂಟ್ ಐದು ವರ್ಷಕ್ಕೆ ಹೋಗ್ತವೆ ಅಂದ್ರೂ ಐವತ್ತು ಸಾವಿರ ಗಿಡಗಳು ದೊಡ್ಡ, ಅದು ನಿಜವಾಗ್ಲೂ ದೊಡ್ಡ ಸಾಧನೆ ಆಗ್ತೈತೆ ವಾತಾವರಣದಲ್ಲಿ. ಒಂದು ಪ್ರಕೃತಿಯ ನೈರ್ಮಲೀಕರಣಕ್ಕಿರ್ಬೋದು ಅಥವಾ ಶುದ್ಧವಾದ ಗಾಳಿಗೆ ಸಿಗ್ಲಿಕ್ಕೆ ಅನ್ನೋ ಇವಾಗ ಈಗ ಅದು ಹತ್ತು ಇಪ್ಪತ್ತು ವರ್ಷ ಆದ್ಮೇಲೆ ಅದರ ಪ್ರಭಾವ ಗೊತ್ತಾಗ್ತದೆ ನಮ್ಗೆ. ಅದಕ್ಕೆ ಬರೀ ಗಿಡ ನೆಡೋದು ಇಪ್ಪತ್ತು ರೂಪಾಯಿ ಗಿಡ, ನಾವು ಎಪ್ಪತ್ತೈದು ಸಾವಿರ ಗಿಡ ಹಂಗೆ ಲೆಕ್ಕ ಹಾಕಕ್ಕೆ ಬರಲ್ಲ. ಒಂದು ಗಿಡದ ಹಿಂದೆ ಮೇಂಟೆನೆನ್ಸ್ ಇರುತ್ತೆ, ಡ್ರಿಪ್ ಹಾಕ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು. ನಿಮಗೆ ಒಂದು ಗಿಡ ಅಂದ್ರೆ ಒಂದು ಮಗು ದತ್ತು ತಗೊಂಡಂಗೆ ನೋಡ್ರಿ, ಕನಿಷ್ಠ ಐದು ವರ್ಷ ಅದ್ರ ಜವಾಬ್ದಾರಿ ನಂದು ಅನ್ನೋರಿಗೆ ಮಾತ್ರ ಜವಾಬ್ದಾರಿ ಕೊಡ್ರಿ. ಸುಮ್ಮನೆ ಯಾವುದೋ ಒಂದು ಫೋಟೋ ತೆಗಿತೀವಿ, ಒಂದು ಹತ್ತು ಗಿಡ ಹಾಕಿ ಹೋಗ್ತೀವಿ, ಬೇಡ, ದಯವಿಟ್ಟು ಮಾಡೋದು ಬೇಡ. ನಾವು ಗಿಡನ ಕೊಂದಂಗೆ ಅದು. ನಾವು ಗಿಡ ತಗೊಂಡ್ರೆ ಕನಿಷ್ಠ ಐದು ವರ್ಷ ಅದ್ರ ಜವಾಬ್ದಾರಿ ನಾವು ತಗೊಳ್ತೀವಿ ಅನ್ನೋರಿಗೆ ಬೇಕಾದ್ರೆ ದತ್ತು ಕೊಡ್ರಿ ಗಿಡನ. ಅವ್ರು ಯಾವ ರೀತಿ ಮೇಂಟೈನ್, ಈಗ ಒಂದು ಉದಾಹರಣೆ, ಒಂದು ಏನೋ ಲೇಔಟ್ ಇತ್ತು ಅಥವಾ ಒಂದು ಈಗ ಕ್ವಾರ್ಟರ್ಸಲ್ಲಿ ಒಂದಲ್ಲಿ ಎಲ್ಲರಿಗೂ ಇರುತ್ತೆ ಮನಸ್ಸು, ಅವ್ರಿಗೆ ಒಂದು ನಾಲ್ಕು ಮಂದಿ ಕರೆದು ಅದ್ರದ್ದೇನು ಖರ್ಚು ವೆಚ್ಚ ಅದನ್ನ ನಾವು ಆರ್ಡರ್ ಮಾಡ್ಕೊಂಡು ಬೇಕಾದ್ರೆ ಬಟ್ ಬೇರೆ ಬೇರೆ ಪ್ಲ್ಯಾನ್ಗಳು ಮಾಡ್ಕೊಂಡು ಟೋಟಲ್ ಒಂದು ಒಂದು ಲಕ್ಷ ಗಿಡದ ಒಂದು ಪ್ರೇರಣೆಯನ್ನು ಮಾಡ್ಕೊಂಡು ಕೆಲಸ ಮಾಡೋಣ ಅಂತ ಹೇಳ್ತಾ ಅದಕ್ಕೆಲ್ಲರ ಆಶೀರ್ವಾದ ಇರಲಿ ಅಂತ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ನಮಗೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮೆಲ್ಲ ಸಂಘ ಸಂಸ್ಥೆಯ ಯುವಕರು ಹಾಕ್ಕೊಂಡಾರ, ಸಸಿ ನೆಡೋ ಕಾರ್ಯಕ್ರಮ. ಪೂಜ್ಯ ಹಾಲಸಿದ್ದೇಶ್ವರ ಸ್ವಾಮಿಗಳು ಹೇಳಿದಂಗೆ ಈ ವರ್ಷ ನಾವು ನಲವತ್ತ್ನಾಲ್ಕು ಡಿಗ್ರಿ ಉಷ್ಣಾಂಶವನ್ನು ಮುಟ್ಟೇವೆ. ನಾವು ಹಾಗೆ ಬಿಟ್ಟರೆ ಐವತ್ತು ಅರವತ್ತು ಅರವತ್ತು ಡಿಗ್ರಿ ಬಂತಂದ್ರೆ ನಾವು ಯಾರು ಜೀವನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಪರಿಸ್ಥಿತಿಯೊಳಗೆ ನಮ್ಮೆಲ್ಲ ಯುವಕರು ಒಂದು ಒಳ್ಳೆಯ ಸಂಕಲ್ಪವನ್ನು ಮಾಡ್ಯಾರ. ಈ ಈ ದಿನ ನಾವು ಅಷ್ಟೇ ಮಾಡದೆ ನಾವೆಲ್ಲ ಈ ಹುಟ್ಟುಹಬ್ಬ ಆಚರಣೆಯನ್ನು ಪಾಶ್ಚಿಮಾತ್ಯ ಸಂಸ್ಕೃತಿಯೊಳಗೆ ಅಳವಡಿಸ್ಕೊಳ್ತೀವಿ. ಕೇಕ್ ದೀಪ ಹಾರಿಸಿ ಕೇಕ್ ಕಟ್ ಮಾಡಿ ಹುಟ್ಟುಹಬ್ಬ ಆಚರಣೆ ಮಾಡ್ತೀವಿ. ಆ ಹುಟ್ಟುಹಬ್ಬ ಆಚರಣೆ ಮಾಡೋ ಕಾಲಕ್ಕೆ ನಾವೆಲ್ಲ ಸಾಕಷ್ಟು ಈ ವಾಟ್ಸಪ್ ಫೇಸ್ಬುಕ್ ಒಳಗೆ ನೋಡೇವಿ, ಎಷ್ಟೋ ಹುಡುಗರು ಮೈಕೈ ಎಲ್ಲ ಸುಟ್ಕೊಂಡು ಫಾಗಿಂಗ್ ಮಾಡಿಕೊಂಡು ಅನಾಹುತ ಈಡಾಗ್ಯಾರ. ಹಾಗಾಗಿ ಹಂಗೆ ಹುಟ್ಟುಹಬ್ಬ ಆಚರಣೆ ಮಾಡೋದ್ರ ಬದಲು ಒಂದು ಸಸಿ ನೆಡೋದ್ರ ಮುಖಾಂತರ ಹುಟ್ಟುಹಬ್ಬ ಆಚರಣೆ ಮಾಡೋದು, ಗೋಮಾತೆಯನ್ನು ಪೂಜೆ ಮಾಡಿ ಗೋಮಾತೆಗೆ ಆಹಾರವನ್ನು ಕೊಟ್ಟು ಹುಟ್ಟುಹಬ್ಬ ಆಚರಣೆ ಮಾಡೋದು, ಇಂಥ ಒಂದಿಷ್ಟು ಬದಲಾವಣೆಗಳಾದರೆ ಈ ಮಳೆಗಾಲ ಇದ್ದಾಗ ಅಷ್ಟೇ ನಾವು ಮಾಡೋದಕ್ಕಿಂತ ಪ್ರತಿ ಮುನ್ನೂರ ಅರವತ್ತೈದು ದಿನವೂ ನಾವು ಈ ಸಸಿ ನೆಡೋ ಕಾರ್ಯಕ್ರಮವನ್ನು ಮಾಡಿದರೆ ಸೂಕ್ತ. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಒಂದು ನಿಮಿಷಕ್ಕೆ ಹದಿನೆಂಟು ಸಲ ಉಸಿರನ್ನು ತಗೊಂಡು ಉಸಿರನ್ನು ಬಿಡ್ತಾನೆ. ಒಂದು ದಿನಕ್ಕೆ ಮೂರು ಸಿಲಿಂಡರ್ನಷ್ಟು ಆಕ್ಸಿಜನ್ ಬೇಕು ಒಬ್ಬ ಮನುಷ್ಯಗೆ. ಒಂದು ಸಿಲಿಂಡ್ರಿಗೆ ಏಳ್ನೂರು ರೂಪಾಯಿ, ಮೂರು ಸಿಲಿಂಡ್ರಿಗೆ ಎರಡು ಸಾವಿರದ ಒಂದುನೂರು ರೂಪಾಯಿ. ಒಂದು ವರ್ಷಕ್ಕೆ ಆರು ಲಕ್ಷದ ಐವತ್ತು ಸಾವಿರದ ಐನೂರು ರೂಪಾಯಿ ಒಬ್ಬ ಮನುಷ್ಯ ಆಕ್ಸಿಜನ್ನಿಗೆ ಬಳಸ್ಬೇಕು. ಆದ್ರೆ ಅದು ಆಕ್ಸಿಜನ್ ಉಚಿತವಾಗಿ ಪ್ರಕೃತಿಯೊಳಗೆ ಎಲ್ಲ ಗಿಡ ಮರಗಳಿಂದ ಉಚಿತವಾಗಿ ಬರ್ತತೆ. ಅಂದ್ರೆ ನಾವು ಎಷ್ಟು ಮಟ್ಟಿಗೆ ಶ್ರೀಮಂತರದೇವೆ. ಇವತ್ತು ಉಚಿತವಾಗಿ ಸೂರ್ಯನ ಶಾಖ ಪ್ರಕಾಶ ಸಿಗ್ತತೆ, ಗಾಳಿ ಸಿಗ್ತತೆ, ನೀರು ಸಿಗ್ತತೆ. ಈ ಮಣ್ಣು ಮಣ್ಣು ಒಂದು ಇಂಚು ಮಣ್ಣು ಉತ್ಪತ್ತಿ ಆಗ್ಬೇಕಂದ್ರೆ ಒಂದು ಸಾವಿರ ವರ್ಷ ಬೇಕು. ಒಂದು ನಾವು ಮಣ್ಣನ್ನು ಹಾಳು ಮಾಡ್ತೀವಿ. ಇವತ್ತು ಹೊಲಗಳೊಳಗೆ ಹಿಂದೆ ಒಂದು ಕಾಲಕ್ಕೆ ಸರ್ಕಾರ ಈ ಒಡ್ಡು ನಿರ್ಮಾಣ ಮಾಡೋದೊಂದು ಕಾರ್ಯಕ್ರಮ ಇತ್ತು. ಈಗ ಯಾರು ಒಡ್ಡು ಹಾಕ್ಸೋಳಲ್ಲ. ಈಗ ಒಂದು N R E G work ಬಂದತೆ, ಅದು ಎನ್ ಆರ್ ಇ ಜಿ ಎಷ್ಟು ಕೆಲಸ ಮಾಡ್ತಾರೋ ಏನೋ ಅವರಿಗೆ ಗೊತ್ತದು. ಅದು ಒಳ್ಳೆ ಕೆಲಸ, ಆದ್ರೆ ಉಪಯೋಗ ಆಗ್ತಾ ಇಲ್ಲ. ಸುಮ್ಮನೆ ಈ ನಿನ್ನೆ ಮಾಡಿದ್ದ ಕೆಲಸಕ್ಕೆ ಇವತ್ತು ಖಾಲಿ ಮಾಡಿ ಅದನ್ನು ಫೋಟೋ ತೆಗ್ಸ್ಕೊಂಡು ದುಡ್ಡು ತೊಗೊಳ್ಳೋ ಒಂದು ವ್ಯವಸ್ಥೆ ಆಗಿದೆ. ಹಾಗಾಗಿ ಈ ಪಂಚಮಹಾಭೂತಗಳು, ಸೂರ್ಯನ ಶಾಖ, ಪ್ರಕಾಶ, ಗಾಳಿ, ನೀರು, ಮಣ್ಣು, ಇವನ್ನ ನಾವು ರಕ್ಷಣೆ ಮಾಡದೆ ಹೋದರೆ ಮುಂದೊಂದು ದಿನ ನಾವು ಜೀವನ ಮಾಡಲಿಕ್ಕೂ ಕಷ್ಟ ಆಗ್ತತೆ, ಕುಡಿಯೋ ನೀರಿಗೆ ಹೊಡೆದಾಡಿ ಸಾಯ್ಬೇಕಾಗ್ತತೆ. ಅಂಥ ಒಂದು ಪರಿಸ್ಥಿತಿ ಎದುರಿಸ್ತಕ್ಕಂಥ ಸಂದರ್ಭದೊಳಗೆ ನಮ್ಮೆಲ್ಲ ಯುವ ಪಡೆ, ಸ್ವಾಮಿ ವಿವೇಕಾನಂದ ಟ್ರಸ್ಟು, ಓಂ ಶಾಂತಿ ಬಳಗ, ಪಾಟೀಲ್ ಫೌಂಡೇಶನ್ನು ಮತ್ತು ಕೆ ತರ್ಟಿ ಫೈವ್ ಎಲ್ಲ ಬಳಗದವ್ರು ಒಂದು ಒಳ್ಳೆಯ ಕಾರ್ಯಕ್ರಮ ಹಾಕ್ಕೊಂಡಾರ. ಇದು ಮಾತನಾಡ್ತಕ್ಕಂಥ ವೇದಿಕೆ ಅಲ್ಲ, ಕೆಲಸ ಮಾಡೋ ವೇದಿಕೆ. ಹಾಗಾಗಿ ಮುಂದಿನ ಸಲ ನಾವು ಈ ಗಿಡ ಹಚ್ಚೋದಿತ್ತಂದ್ರೆ ಈ ವ್ಯವಸ್ಥೆ ಬೇಡ, ನೇರವಾಗಿ ಗಿಡ ಹಚ್ಚೋ ಕಾರ್ಯಕ್ರಮ. ನಮ್ಮ ಪಾಟೀಲ್ರು ಒಂದು ಸಾವಿರ ಗಿಡ ಅಂತ ಅವ್ರು ಸಂಕಲ್ಪ ಮಾಡ್ಯಾರ. ನಮ್ಮ ಡಾಕ್ಟರ್ ಬಂಡ್ರಿ ವಿಶ್ವನಾಥ್ರವರು ಅವ್ರು ಒಂದು ಲಕ್ಷ ಟಾರ್ಗೆಟ್ ಕೊಟ್ಟಾರ. ಆ ಒಂದು ಲಕ್ಷ ಟಾರ್ಗೆಟ್ ಮುಟ್ಟಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ನೀವು ಯಾವಾಗ ಕರೆದ್ರೆ ನಾವು ಬರ್ತೀವಿ. ಆದ್ರೆ ನಮಗೂ ಹಾಲು ಸ್ವಾಮಿಗಳಿಗೂ ಕಾರ್ಯಕ್ರಮದ ಒತ್ತಡ, ನಮಗೂ ಹಿಂಗೆ ಬೇರೆ ಬೇರೆ ಕಡೆ ಈಗ ಅಲ್ಲಿ ಒಬ್ಬರು ಸ್ವಾಮೀಜಿಯವ್ರು ಬಂದಾರ, ಅವ್ರಿಗೆಲ್ಲ ಆರೈಕೆ ಮಾಡಿ ಅವ್ರು ಬರ್ಬೇಕು. ನನಗಲ್ಲಿ ಕೆಂಚಮಳ್ಳಿಗೆ ಯಾರೋ ಒಬ್ರು ತೀರ್ಕೊಂಡಾರ, ಅಲ್ಲಿಗೆ ಹೋಗ್ಬೇಕು ನಾನು. ಹಾಗಾಗಿ ನಾವು ನಿಮ್ಮ ಜೊತೆಗೆ ಎಷ್ಟು ಸಾಧ್ಯ ಅಷ್ಟು ಇರ್ತೇವೆ. ಬಿಡುವು ಇದ್ದಾಗ ನಾವು ಯಾವಾಗಲೂ ನಿಮ್ಮ ಜೊತೆಗೆ ಇರ್ತೀವಿ. ನಾವು ಹಾಲು ಸ್ವಾಮಿಗಳು ನಾವಿಬ್ಬರು ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೇವೆ. ನಿಮ್ಮ ಶಕ್ತಿ ಮುಖ್ಯ. ಯುವ ಪಡೆ ಕೆಲಸ ಮಾಡಿದ್ರೆ ಅದು ಯಾವ್ದು ದೊಡ್ಡದಲ್ಲ. ನಮ್ಮ ಬಂಡ್ರಿ ವಿಶ್ವನಾಥ್ ಹೇಳಿದ್ರೆ ಒಂದು ಲಕ್ಷ ಅಂತ ನಾವು ಹತ್ತು ಲಕ್ಷನೂ ಮುಟ್ಬೋದು, ನಾವೆಲ್ಲ ನಿಂತ್ಕೊಂಡಿದ್ದು ಕೆಲಸ ಮಾಡಿದರೆ. ಆದರೆ ಇದು ವೇದಿಕೆಗೋಸ್ಕರ ಈ ಕೆಲಸ ಆಗಬಾರ್ದು. ಪರಿಸರ ಸಂರಕ್ಷಣೆ ಮಾಡೋ ಸಲುವಾಗಿನ, ಈ ತಾಪಮಾನ ಕಡಿಮೆ ಮಾಡೋ ಸಲುವಾಗಿನ ಒಂದು ಅಳಲಿ ಸೇವೆಯನ್ನು ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತೇಳಿ ನನ್ನ ಮಾತಿಗೆ ವಿರಾಮ.
ನೀನು ಯಾವಾಗಲೂ ಬೆನ್ ಕೊಟ್ಟು ನಿಂದಿರ್ತೇಪ್ಪ, ಯಾಕೆ ಹಂಗೆ ಮಾಡ್ತಿ? ಅಸಲ್ ನಾನು ಲೆಕ್ಕಕ್ಕಿಲ್ಲ ಹಂಗೆ. ತಡಿ ತಡಿ ತಡಿ
ನಾಗಪ್ಪ ನಾಗಪ್ಪ
ತಡಿ ತಡಿ, ಆತ್ ಯಾಕೆ ಆಗೈತಲ್ಲ. ಅಲ್ಲ, ಇನ್ನು ಸ್ವಲ್ಪ ಆ ಕಡೆ ಹೋಗ್ರಿ ಎಲ್ಲರ. ಅಲ್ಲ, ಇನ್ನು ಸ್ವಲ್ಪ ಬರ್ರಿ ವಿಶ್ವ, ಆ ಕಡೆ ಹೋಗ್ರಿ, ಮುಂದಕ್ಕೆ ಹೋಗ್ರಿ, ಮುಂದಕ್ಕೆ ಹೋಗ್ರಿ ಸ್ವಲ್ಪ ಹಂಗೆ. ಹಾಂ ಬರ್ರಿ ಅನಿಲಣ್ಣ, ಬರ್ರಿ ಮುಂದೆ ಬರ್ರಿ, ಈ ಕಡೆ ಬರ್ರಿ ಇಲ್ಲಿ. ಹಾಂ ದೇವೇಂದ್ರ ಬರ್ರಿ, ಈ ಕಡೆ ಬರ್ರಿ ಇಲ್ಲಿ.
ಶ ಶ
ಕೊಟ್ರ ನಮ್ ಚೀಫ್ ಆಫೀಸರ್ ಬಂದಾರ ನೋಡ್ರಿ.
ಸೆಕೆಂಡ್ ಬಾ.
ಕೊಡ್ರ ಕೊಡ್ರ.
ಏ ಎಸ್ ಹಿಡ್ಕೊಳ್ಳಿ ಮೊಬೈಲ್ ಕೈಯಾಗ.
ಈಗ ಬೇಸ್ ಹಿಂದಕ್ಕೆ ಹೋಯ್ತಿಗೆ ಸಾಕ್ ಬಿಡ್ರಿ ಸರ್.
ಒಂದರ ಅಲ್ಲ ಅಲ್ಲ ಒಂದರ ಒಂದರ ಪೂರ್ತಿ ಹಾಕನು ಸುಮ್ಮನೆ.
ಅಜ್ಜರ ಬೆಳೆ ಬೆಳಗ್ಗಿಂದ ಸಾಯಂಕಾಲ ತನಕ ಕೆಲಸ ಮಾಡ್ತಾನೆ ಇರ್ತೀರಿ ಬಿಡ್ರಿ ನೀವು ಅಲ್ಲಿ ಹೊಲ್ದಾಗೆಲ್ಲ. ಇದು ಸಣ್ಣದಾಗ್ಬಿಡುತ್ತೆ ನಿಮ್ದು.
ಇದೆ ಸಾಕು ಬಿಡ್ರಿ ಬಿಡಿ, ನಾನು ಹಾಕ್ಸ್ ಬಿಡ್ರಿ, ಸಾಕು ಬಿಡ್ರಿ.
ಹಾಕನ ಹಾಕನ ಏನು ಅಂತ ಒಂದು ಪೂರ್ತಿ ಮುಗಿಸ್ಕೊಡ್ತೀವಿ, ಆಮೇಲೆ ನೀವು ಹಾಕ.
ನೆಕ್ಸ್ಟ್ ಗಿಡಕ್ಕೆ ಗಾಡ ನಿಂತ್ಕೊಂಡ್ಬಿಡ್ರಿ ಎಲ್ಲಾರು, ಒಂದೊಂದಕ್ಕೆ ಹಾಕಿ ನಡ್ರಿ.
ಹಾಂ.
ಯಾರ ನಾಯಿ ಇದು? ಯಾರ್ದು ಇದು?
ಏಯ್ ಏಯ್ ಸುಮ್ಮನೆ.
ಕೊಡ್ರ ಅತ್ತ ಅಡ್ಡ ಹೋಗ್ಬೇಡ, ಅಲ್ಲಿ ಕ್ಯಾಮ್ರಾ ತೆಗಿತಾರ. ಒಂದು ಫೋಟೋ ತೆಗಿ, ಚಲೋ ಸಾಜರ್.
ನೀರ್ ಹಾಕ್ಬಿಡ್ರಿ ಬದಿ, ನೀರ್ ಹಾಕ್ಬಿಡ್ರಿ ಬೇಗ. ಪ್ರಭಾಕರ್ ಸರ್, ನೀರ್ ಹಾಕ್ರಿ, ನೀರ್ ಹಾಕ್ರಿ, ಬರ್ರಿ, ನೀರ್ ಹಾಕ್ರಿ.
ಬರ್ರಿ ಸಾಹೇಬ್ರೆ, ಬರ್ರಿ. ನೀರ್ ಹಾಕ್ತಾರೆ ಸಾಹೇಬ್ರ. ಸಾಕು ಸಾಕು.
ಇದ್ರಾಗ ಇಡೀ ವಿಶ್ವ. ಆಮೇಲೆ ಕ್ಯಾಮ್ರಾ ಕ್ಯಾಮ್ರಾ ಆಮೇಲೆ.
ಸಾರಿ, ನೋಡ್ಲಿ.
ಸರ್, ಸಾಕು ಬಿಡ್ರಿ, ಸಾಕು ಬಿಡ್ರಿ, ಸಾಕು ಬಿಡ್ರಿ ಸರ್. ನೀರ್ ಹಾಕಿ, ನೀರ್ ಹಾಕ್ಬಿಡ್ರಿ. ಊಟ ಮಾಡ್ಸೋಣ ಸಾಕು. ಹಾ ಹಾ, ಇಲ್ಲ ಇಲ್ಲ, ಆ ಗಿಡ ಒಂದು ಏನ್ ಗಿಡ ಒಂದಿರ್ಲಿ, ಒಂದೇ ಗಿಡ ಸಾಕು. ತಡಿ ಅಣ್ಣ, ತಡಿ ಅಣ್ಣ.
ಅಣ್ಣ, ಸ್ವಲ್ಪ ಸೈಡ್ ಬರ್ರಿ.
ಅಲ್ಲ, ಆಮೇಲೆ ಬೇಡ ಅಂತ ಹೇಳ್ತೀನಿ.
ಕರಿಬಸಣ್ಣ.
ಸರ್ ಬರ್ರಿ, ಮುಂದಿನ ಗಿಡ ಒಂದು ಹಚ್ಚನ್ ಬರ್ರಿ.
ಸತೀಶ್ ಪಟೇಲ.
ಟಿಫಿನ್ ಬರೋ ಮಟ್ಟ.
ಒಳ್ಳೇದಾಕತಿ, ಯಾವಾಗಲೂ ಸಪೋರ್ಟ್. ಓಕೆ.
ನಡ್ರಿ ನಡ್ರಿ, ಎಲ್ಲ ಗಿಡಕ್ಕೆ ಎರಡೆರಡು ಎರಡೆರಡು ಎರಡು, ಇಬ್ರು ಒಂದೊಂದು. ಏ ಸೆಲ್ಫಿ ಜಗದ ತಾಳ್ರಿ ಗೋವಿಂದಪ್ಪ, ಸೆಲ್ಫಿ ಜಗದ.
ಹಿಂಗೆ ಮುಂದೆ ಬನ್ನಿ ಬರ್ರ.
ಬಾರೋ.
ಸರ್, ಆಕ್ಚುಲಿ ನಾನು ಪರ್ಸ್ನಲಿ ಕಾಲ್ ಮಾಡ್ಬೇಕಂತಿದ್ದೆ, ಸುಮ್ಮನೆ ಮತ್ತೆ ಇರ್ಲಿ.
ಇಲ್ಲ, ನೋಡಿದೆ ನಿನ್ನೆ ರಾತ್ರಿ ನೋಡಿದ್ ನಾನು. ಆಕ್ಚುಲಿ ಬೆಳಿಗ್ಗೆ ಅದು ಮಿಸ್ ಆಗ್ಬಿಟ್ಟು ನಾನು ಏಳು ಮುಕ್ಕಾಲಿಗೆ ಅವನಿಗೆ ಫೋನ್ ಮಾಡಿದೆ.
ಹಾ ಸರ್, ಶಿವಣ್ಣ ಮಾಡಿದ್ರಂತ ಹೇಳಿದ್ರು, ಬರ್ರಿ ಅಂತ ನಾನು ಹೇಳಿದೆ. ಮೇಡಮ್ ಮೇಡಮ್ ಇದೆ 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 ಇಲ್ಲ, ದಾರ ಕಟ್ ಬರೋಣ, ಇದೆ ನಾನು ಕಟ್ ಬರ್ತೀನಿ.
ಇದು ಕಟ್ಟ ಕಟ್ಟೋದಿಲ್ಲ
ದಾರ ಕೊಟ್ಟು ದಾರ ಇದು ಎಲ್ಲರೂ ಹಿಂಗ್ ಇಷ್ಟು ಜೋಡಿಸ್ತಾರೆ ಅಂತ ಗೊತ್ತಿದ್ರೆ ದೊಡ್ಡ ಮಟ್ಟದಾಗ ಒಂದ್ ಇನ್ನೂರು ಗಿಡನಾರ ಮಾಡಿಸ್ತಿದ್ದೆ ಇವತ್ತು. ಸಾಕ್ ಬಿಡ್ರಿ ಮೇಡಮ್, ಅಷ್ಟೇ ಬಿಡ್ರಿ. ಒಂದೊಂದು ಇದು ಮೂರ್ ಮೂರ್ ಜನ, ಮೂರ್ ಮೂರು ಮೂರ್ ಮೂರ್.
ಏ ನೀವು ಸ್ವಲ್ಪ ಎದ್ದೇಳ ಮೇಲೆ ಮೇಲೆ ಎದ್ದೇಳ, ನೀರು ಕಾಣೋದಿಲ್ಲ.
ಬರಕತ್ತ.
ಕೋರ್ಟಿಗೆ ಹೋಗಿ ಬಂದೆ ಸರ್. ಈಗ ಒಂದು ಮುಕ್ಕಾಲು ಮತ್ತೆ ಬರಕ್ಕೆ.